ಇಂದು ವಿಶೇಷವಾಗಿ ಆ, ಸ್ವರ್ಣ ಪಾದುಕೆ ಮೂವತ್ತಾರು ಯತಿ ಶ್ರೇಷ್ಠರ ನಮ್ಮ ಗುರು ಪರಂಪರೆಯ ಆವಾಹನೆ ಇಪ್ಪಂತಹ ಆ ಸಂಕಲ್ಪಿತ ಸ್ವರ್ಣ ಪಾದುಕೆ ಪೆರ್ಮುಖ ಈಶ್ವರ ಭಟ್ರ ಈ ಮನೆಗೆ ಚಿತ್ತೈಸಲಿದ್ದು, ಅಂತಹ ಈ ಶುಭ ಸಂದರ್ಭದಲ್ಲಿಯೇ ಜ್ಞಾನದ ಬೆಳಕು ಆಗಮಿಸುತ್ತಾ ರೀತಿಲಿ ಇಂದ್ರಾಣ ದಿನ ವಿಶೇಷವಾಗಿ ಇಪ್ಪಂತಹ ಜ್ಞಾನದ ದಿನ ಇಂದು ಬೆಳಕಿನ ದಿನ. ಆ ಬೆಳಕಿನ ಹಬ್ಬದ ದಿನವೇ ಸ್ವರ್ಣ ಪಾದುಕೆ ಬರ್ತಾ ಇಪ್ಪಂತದ್ದು ವಿಶೇಷ. ಆ ನಿಟ್ಟಿನಲ್ಲಿ ಇದೀಗ ಈ ಮನೆಯಲ್ಲಿ ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡು ಬಪ್ಪಂತಹ ಬಲೀಂದ್ರವನ್ನು ಕೂಡ ಮಡಗುವಂತಹ ಬಲೀಂದ್ರನ ಸ್ಥಾಪನೆಯಾಗಿ ಅದರ ಪೂಜಿಸುವಂತಹ ಕಾರ್ಯಕ್ರಮಕ್ಕೆ ಮನೆಯು ಮುಂದುವರಿತಾ ಇದ್ದವು. ಹಾಗೆ ಅವರ ಜೊತೆಗೆ ನಾವೆಲ್ಲರೂ ಕೂಡ ಸೇರಿ ಎಂಬ ಇದು ಬಹಳ ಒಂದು ಆ ನಾವೆಲ್ಲರಿಗೂ ಕೂಡ ಸಿಕ್ಕಿದಂತಹ ಸೌಭಾಗ್ಯ. ಕುಟುಂಬ ಅವಿಭಕ್ತವಾದಂತಹ ಕುಟುಂಬ ಇಂದು ಬಹುತೇಕ ವಿಭಕ್ತ ಕುಟುಂಬಗಳಾಗಿ ಬದಲಾವಣೆ ಆಗಿ ಹೋದಂತಹ ಒಂದು ಕಾಲಘಟ್ಟಲ್ಲಿ ನಾವಿದ್ದು, ಅಂತ ಸಂದರ್ಭದಲ್ಲಿ ಅಣು ಕುಟುಂಬವಾಗಿಪ್ಪಂತಹ ನಾವಾಗೆ ಅನೇಕ ಇಂತಹ ಆಚರಣೆಗಳ ಆಚರಿಸಿಕೊಂಡು ಮುನ್ನಡೆಸಿಕೊಂಡು ಬಪ್ಪಲೆ ತುಂಬಾ ಕಷ್ಟ ಅಂತದ್ದು ಆ ನಾವೆಲ್ಲರಿಗೂ ಕೂಡ ಅನುಭವ ವೇದ್ಯವಾದಂತಹ ಕಟು ಸತ್ಯ. ಹಾಗಿಪ್ಪಾಗ ಈ ಮನೆಯಲ್ಲಿ ಆ ಮನೆಯವೆಲ್ಲರೂ ಕೂಡ ಸೇರಿಕೊಂಡು ಅದರ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದವು, ಇಂದಿಗೂ ಕೂಡ ಅದರ ಮುಂದುವರಿಸಿಕೊಂಡು ಬರ್ತಾ ಇದ್ದವು ಹೇಳುವಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಆ ಹಾಗೆ ಈ ಸಂದರ್ಭದಲ್ಲಿ ಮನೆಯವರ ಆ ನಾವೆಲ್ಲರೂ ಕೂಡ ಅಭಿನಂದಿಸಬೇಕಾದ ಈ ವಿಷಯದಲ್ಲಿ ನಮ್ಮ ಪರಂಪರೆಯ ಒಂದು ಸಂಪ್ರದಾಯ ಆಚರಣೆಯ ಉಳಿಸಿಕೊಂಡು ಬೆಳೆಸಿಕೊಂಡು ಬಪ್ಪಂತಹ ಕ್ರಮವ ಅವು ಇಂದು ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದು ಹೇಳುವಂಥದ್ದು ಸಂತೋಷದ ಸಂಗತಿ. ಇನ್ನು ಬಲಿಯೇಂದ್ರನ ವಿಚಾರವಾಗಿ ಹೇಳೋದಾದ್ರೆ, ಆ ದೀಪಾವಳಿ ಹೇಳುವಂಥದ್ದು ನಮ್ಮ ಈ ತುಳುನಾಡಿಗೆ ಒಂದು ವಿಶೇಷವಾದಂತಹ ಹಬ್ಬ, ಆ ಬಹು ಮುಖ್ಯವಾದಂತಹ ಹಬ್ಬ ಹಾಗೂ ಆಚರಣೆ. ಆ ಇಂದು ನಮ್ಮ ಈ ತುಳುನಾಡಿನ ದಕ್ಷಿಣ ತುದಿ ಕಾಸರಗೋಡು ಕೇರಳಕ್ಕೆ ಸೇರಿ ಹೋಗಿ ಆ ಒಂದು ಒಂದಷ್ಟು ವರ್ಷಗಳಲ್ಲಿ ನಾವಿಂದೀಗ ಅನುಭವಿಸಿಕೊಂಡು ಬಂದು ಆ ಓಣಂ ಹೇಳುವಂತಹ ಕೇರಳೀಯ ಹಬ್ಬ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಅದು ನಮ್ಮನ್ನೆಲ್ಲ ಆವರಿಸಿಕೊಂಡಿದ್ದು. ಆ ದೇ ಬಲೀಂದ್ರ ಯಾವಾಗ ಬಪ್ಪದು, ಮಹಾಬಲಿ ಯಾವಾಗ ಬಪ್ಪದು ನೋಡಿ ಕೇಳಿದ್ರೆ ಇಂದ್ರನ ಮಕ್ಕಳು ಹೇಳುವಂಥದ್ದು ಓಣಂ ಹಿಂಗೆ ಹೇಳುವಂತಹ ಅವಸ್ಥೆ ಆಗಿ ಹೋಯಿತು. ಆದ್ರೆ ಸತ್ಯ ಅಂತ ಹೇಳಿದ್ರೆ ಆ ಅದು ಅಂಬಿಕಾ ಸುತನ್ ಮಾಂಗಾಡ್ ಹೇಳುವಂತಹ ಒಂದು ಮಲಯಾಳಿ ಸಾಹಿತಿ ಕೂಡ ಹೇಳುವಂಥದ್ದು ಅದನ್ನೇ. ಆ ಅದು ಹೇಳುವಂಥದ್ದು ಆ ಅವರಲ್ಲಿಯೂ ಕೂಡ ಪುಲಿಯೇಂದ್ರ ಹೇಳುವಂಥದ್ದು. ಇಲ್ಲಿಯ ಮಲಯಾಳಿಗಳು ಕೂಡ ಪುಲಿಯೇಂದ್ರ ಆಚರಣೆ ಹೇಳಿ ಬಲಿಯೇಂದ್ರ ನಾವು ಪುಲಿಯೇಂದ್ರ ಆಳಿಕೆ ತಿಳಿಗೊಳ್ಳುವಂಥದ್ದು. ಅದು ದೀಪಾವಳಿ ಸಂದರ್ಭದಲ್ಲೇ ಬಪ್ಪಂಥದ್ದು.
ಆ ಸಿಂಹ ಸಿಂಹ ಮಾಸದಲ್ಲಿ ಬಪ್ಪದಲ್ಲ, ಈ ಸಂದರ್ಭದಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಬಪ್ಪಂತದ್ದು ಬಲೀಂದ್ರ ಹೇಳಿ ಅದು ಕೂಡ ಹೇಳಿದ್ದು, ಆ ಮಹಾನುಭಾವನು ಕೂಡ ಹೇಳಿದ್ದವು. ಹಾಗಿಪ್ಪಾಗ ನಮಗೆ ನಿಜವಾಗಿಯೂ ಕೂಡ ಆ ಅಂತಹ ಅಂಬಿಕಾ ಸುತನ್ ಮಾಂಗಾಡ್ ಹೇಳಿದಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಆ ನಮಗೆ ಬಲೀಂದ್ರ ನಿಜವಾಗಿಯೂ ಕೂಡ ನಮ್ಮ ಈ ತುಳುನಾಡಿನಲ್ಲಿ ಬೆಳೆ ಧಾನ್ಯಂಗ ಸಮೃದ್ಧವಾಗಿ ಬಪ್ಪಂತಹ ಆ ಸಮಯ ಆಗಿರ್ತು, ಮನೆ ತುಂಬಿಸಿಕೊಂಡಂತಹ ಸಮಯ. ಅಂತಹ ದಿನಲ್ಲಿ ನಿಜವಾಗಿ ಬಲೀಂದ್ರ ಬಪ್ಪದಕ್ಕೆ ಕಾಕತಾಳೀಯವಾಗಿ ಅದು ಸತ್ಯ ಹೇಳಿ ನಾವು ನಂಬಿಕೊಳ್ಳಬೇಕು. ಹಾಗೆ ನಾವು ನಮ್ಮ ಹಿರಿಯರು ಕೂಡ ಆಚರಿಸಿಕೊಂಡು ಬಂದಂತಹ ಬಲೀಂದ್ರ ಅದು ಬಾಳೆ ದಿಂಡಿನ ಮೂಲಕ ಪ್ರತಿಕೃತಿಯ ಮಾಡಿ ಮಾಡ್ತಾ ಕ್ರಮ ಇತ್ತು. ಹಾಗೆ ಇನ್ನು ಕೆಲವು ಕಡೆ ಪಾಲೆ ಮರ ಅದರ ಗೆಲ್ಲಿನ ಅಲಂಕಾರ ಮಾಡಿ ಅದನ್ನು ಕೂಡ ಬಲೀಂದ್ರನಾಗಿ ಪೂಜಿಸುವಂತಹ ಕ್ರಮ ಇತ್ತು. ಬಲೀಂದ್ರ ಬಲೀಂದ್ರ ಆಟಿತ ಪುಣ್ಣಮೆ ಸೋಣೆತ ಸಂಕ್ರಾಂತಿ ಮೂಜಿ ದಿನತ ಸುಡಾರು ಮದಿಮೆ ಹೇಳಿ ಆ ರೀತಿ ಅವರ ನಮ್ಮ ಮಹಾರಾಜನ ಈ ತುಳುನಾಡಿಗೆ ನಾವು ದೆನಿಗೊಳ್ಳುವಂತಹ ಕ್ರಮ. ಹಾಗೆ ಕೆಲವೊಂದು ಸಾಂದರ್ಭಿಕವಾಗಿ ಬೇರೆ ಬೇರೆ ಕಡೆಗಳಲ್ಲಿ ಅದರ ಲೆಪ್ಪುನೆ ಕ್ರಮ, ಬಲೀಂದ್ರನ ಲೆಪ್ಪುನೆ ಕ್ರಮ ಬಹಳ ದೀರ್ಘವಾಗಿಯೂ ಸಂಕ್ಷಿಪ್ತವಾಗಿಯೂ ಕೂಡ ವಿಭಿನ್ನ ರೂಪಗಳಲ್ಲಿ ಕಂಬಳಿಸಿತು. ಇನ್ನು ಹೆಚ್ಚು ವಿಚಾರಂಗ ನಮಗೆ ಅಧ್ಯಯನ ಮಾಡಿದ ಇನ್ನಷ್ಟು ವಿಚಾರಂಗ ಸಿಕ್ಕುತ್ತು. ಮೂರು ದಿನಗಳ ಕಾಲ ಅವರ ಹೆರ್ರೆ ಈ ದೀಪಾವಳಿಯ ಈ ದಿನ ಆಚರಣೆ ಆಚರಣೆ ಮಾಡಲಿ ಆರಂಭಿಸಿ ಅದರ ತುಳಸಿ ಕಟ್ಟೆ ಹತ್ರ ಸ್ಥಾಪನೆ ಮಾಡಿ ಪ್ರತಿನಿತ್ಯ ಪೂಜಿಸುವಂಥದ್ದು ಸಂಜೆ ಹೊತ್ತು. ಅದಕ್ಕೆ ವಿಶೇಷವಾಗಿ ಆ ನಮ್ಮ ಭಕ್ಷ್ಯ ಭೋಜ್ಯಗಳ ಏನಾದ್ರು ತಯಾರು ಮಾಡಿ ಮನೆಯಲ್ಲಿ ಅದರ ನೈವೇದ್ಯ ಮಾಡುವಂಥದ್ದು. ಹಾಗೆ ಮೂರನೇ ದಿನ ಆ ಅದರ ನೈವೇದ್ಯ ಮಾಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ಅದಕ್ಕೆ ಕೈಗೆ ಅವಲಕ್ಕಿಯ ಕಟ್ಟಿ ಅದರ ಉರಿಸುವ ಮೂಲಕವಾಗಿ ಅವರ ಕಳಿಸಿಕೊಡುವುದು, ಮಹಾರಾಜನ ಚಕ್ರವರ್ತಿಯ ಪುನಃ ಕಳುಹಿಸಿಕೊಡುವುದು, ಮುಂದಿನ ವರ್ಷ ಮತ್ತೆ ಪುನಃ ಬಪ್ಪದು ಹೇಳುವಂಥದ್ದು ಆ ಒಂದು ಸಂಕಲ್ಪ. ಹಾಗೆ ಈ ಮನೆಯಲ್ಲಿ ಈಗ ಮನೆಯವರು ಹೇಳಿದ ಹಾಗೆ ಅದು ಮರುದಿನ ಹೇಳಿದ್ರೆ ಮೂರು ದಿನ ಪೂಜೆ ಮಾಡಿ ಮರುದಿನ ಹಗಲು ಹೊತ್ತಿನಲ್ಲಿ ಆ ಅವರ ಕಳುಹಿಸಿಕೊಡುವಂತಹ ಕ್ರಮವ ಆ ರೀತಿಯಾಗಿ ಮಾಡಿಕೊಂಡಿದ್ದವು, ಆ ರೀತಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದವು. ಹಾಗೆ ಬೆಳಕಿನ ಹಬ್ಬ ಎಲ್ಲ ನಮ್ಮ ಜಗಲಿಯ ಸುತ್ತ ಇಪ್ಪಂತಹ ಚಿಟ್ಟೆಯಲ್ಲೆಲ್ಲ ಹಣತೆಗಳ ಉರಿಸಿ ಮಡಗಿದ್ದವು. ಅದೇ ರೀತಿ ತುಳಸಿಗೆ ಪೂಜೆ, ಅದೇ ರೀತಿ ಬಲೀಂದ್ರನಂಗೂ ಕೂಡ ಪೂಜೆ ಮಾಡಿ ಆ ಬಹಳ ಅಲಂಕಾರ ಮಾಡಿದ್ದವು. ಆ ಅದೇ ರೀತಿ ಆ ಆಚರಣೆಯ ಇನ್ನಷ್ಟು ವರ್ಷಗಳ ಕಾಲ ಶಾಶ್ವತವಾಗಿ ನಾವು ಎಲ್ಲರೂ ಕೂಡ ಈ ಮಣ್ಣಿನಲ್ಲಿ ಇಪ್ಪಲ್ಲಿಯವರೆಗೂ ಕೂಡ ನಾವು ಮುಂದುವರಿಸಿಕೊಂಡು ಬರಬೇಕು. ಹಾಗೆ ನಮ್ಮ ಮಕ್ಕಳಿಗೆ ಇದರ ಪ್ರಾಧಾನ್ಯತೆಯ ನಾವು ಹೇಳಿಕೊಡಬೇಕು.
ಇಂತಹ ಆಚರಣೆಗಳು ಕೇವಲ ಪಟಾಕಿ ಉರಿಸುವುದು ಅದು ಬೇಕು, ಬೇಡ ಹೇಳಲ್ಲ. ಪಟಾಕಿಯು ಕೂಡ ಹಾಗೆ ಆ ಹಾನಿಕಾರಕ ಅಂಶ ಇಲ್ಲದಂತಹ ಹಸಿರು ಪಟಾಕಿ ಅದು ಈಗಿನ ಕಾಲದಲ್ಲಿ ನಾವು ಅತೀ ಅಗತ್ಯವಾಗಿ ರೂಢಿಸಿಕೊಳ್ಳಬೇಕಾದಂತಹ ವಿಚಾರ. ಏಕೆ ಹೇಳಿದ್ರೆ ನಮ್ಮ ಪರಿಸರ ಮಾಲಿನ್ಯ ಅಪ್ಪಂತಹ ಅದರ ಪರಿಣಾಮವಾಗಿ ನಾವು ಅನುಭವಿಸುವಂತಹ ವಿವಿಧ ರೋಗಗಳು ಅದೆಲ್ಲವೂ ಕೂಡ ನಿವಾರಣೆ ಆಯಿತು. ಬೆಳಕಿನ ಹಬ್ಬ ಮೂಲಕವಾಗಿ ನಾವು ರೋಗಗಳ ಆಹ್ವಾನಿಸಕ್ಕಾದಲ್ಲ, ರೋಗಗಳ ದೂರ ಆಗುವಂತಹ ಪ್ರಯತ್ನವನ್ನು ನಾವು ಮಾಡಿತ್ತು. ಹಾಗಾಗಿ ಹಸಿರು ಪಟಾಕಿಯನ್ನೇ ಹೆಚ್ಚು ಉರಿಸೋಣ. ಹಾಗೆ ಬೆಳಕಿನ ಹಬ್ಬವಾದಂತಹ ದೀಪಾವಳಿ ನಾವೆಲ್ಲರಿಗೂ ಕೂಡ ಸದ್ಬುದ್ಧಿಯ ಜ್ಞಾನವ ಕರುಣಿಸಲಿ. ಅದಕ್ಕೆ ಪೂರಕವಾಗಿ ಈಗ ಬರ್ತಾ ಇದ್ದಂತಹ ಪಾದುಕೆಯು ಕೂಡ ಹಾಗೆ ನಮಗೆಲ್ಲರಿಗೂ ಕೂಡ ಜ್ಞಾನವ ನೀಡಲಿ, ಬೆಳಕ ನೀಡಲಿ ಎಂಬುದಾಗಿ ಹಾರೈಸ್ತಾ ಇದ್ದೆ. ಹರೇ ರಾಮ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಪರಿವಾರ ಶ್ರೀ ಪೆರಡಾಲ ಗ್ರಾಮದ ಉದನೇಶ್ವರ ದೇವರ ಸ್ಮರಣೆ ಮಾಡಿಕೊಂಡು ಈ ದಿನ ಶ್ರೀಮತಿ ಮತ್ತು ಶ್ರೀ ಈಶ್ವರ ಭಟ್ ಅವು ಪೆರುಮುಖ ಮನೆದ ಅಣ್ಣ ತಮ್ಮಂದರೆಲ್ಲ ಸೇರಿಕೊಂಡು ಇಂದು ಗುರುಗಳ ಮೂವತ್ತಾರನೇ ಯತಿಗಳ ಅವಿಚ್ಛಿನ್ನ ಪರಂಪರೆಯ ಆ ಪಾ ಸ್ವರ್ಣ ಪಾದುಕೆಯ ಇಂದು ಎಲ್ಲ ಶಿಷ್ಯರ ಮನೆಗೆ ಹೋಗಿ ಅನುಗ್ರಹ ಮಾಡಿ ಕೂಳಿ ಶ್ರೀ ಗುರುಗಳ ಆಶಯ ಹಂಗೆ ಅನುಗ್ರಹ ಕೊಡೆ ಹೇಳಿ ಉತ್ತಮವಾದಂತಹ ಒಂದು ಕಾನ್ಸೆಪ್ಟಿನ ಅವು ಶಿಷ್ಯರಿಗೆ ಇಂದು ಇದು ಮಾಡ್ತಾ ಇದ್ದವು. ಯಾಕೆ ಹೇಳಿದ್ರೆ ಗುರುಗಳ ಗುರುಗಳ ಸೇವೆ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಹೇಳಿ ಗುರುಗಳ ಪಾದುಕೆಯ ಮುಟ್ಟಿ ನಮಸ್ಕಾರ ಮಾಡಿದರೆ ಅವನ ಯಾವುದೇ ದೋಷಗಳಿದ್ರೆ ಪರಿಹಾರ ಹೇಳಿ, ಅದು ಗುರುಶಾಪ ಇದ್ದರೆ ಎಂತ ಮಾಡುವುದು ಅಂತ ಹೇಳಿ ಈ ಗುರುಗ ಪೀಠಕ್ಕೆ ಬಂದಪ್ಪಗ ತುಂಬ ಜನಗಳು ಹೋಗಿ ಕೇಳಿದವು. ಅಷ್ಟಪ್ಪಗ ಗುರುಗ ಹೇಳಿದವಡ, ಈ ಗುರುಗಳ ಕಾಲದಲ್ಲಿ ಯಾವ ಶಾಪ ಇದ್ದರೂ ನಿಂಗೆ ಹೋತು, ಈ ಗುರುಗಳ ಪಾಶ ನಿಂಗೊಗೆ ಬತ್ತು ಹೇಳ್ತಾ ವಿಷಯ ಹೇಳಿದ್ದವು ಹೇಳಿ ತುಂಬ ಜನ ಹೇಳಿದ್ದು ಕೇಳಿದ್ದೆ. ಹಂಗೆ ಇಲ್ಲಿ ವಿಶೇಷವಾಗಿ ಇಂದು ಆ ಶ್ರೀಶಕುಮಾರ್ ಪಂಜಿತಡ್ಕ ಅವು ಹೇಳಿದವು, ತುಳುನಾಡಿನ ಎಲ್ಲ ಸಾಂಸ್ಕೃತಿಕ ಹಬ್ಬಗಳ ಬಗ್ಗೆ ಒಂದೊಂದೇ ಆಗಿ ಆ ಮಳೆಗಾಲ ಕಳೆದ ಕೂಡಲೇ ನಾಗರ ಪಂಚಮಿ, ಅದು ತುಳುನಾಡಿನ ವಿಶೇಷವಾದಂತಹ ಹಬ್ಬ. ನಾಗರ ಪಂಚಮಿ ಹೇಳಿದ್ರೆ ನಾಗ ಇಡೀ ಭೂಮಿಯ ಅಧಿದೇವತೆ, ಇಡೀ ಭೂಮಿಯ ಅಡಿಲಿ ಶೇಷಶಾಯಿಯಾಗಿ ನಾ ಆ ಮಹಾವಿಷ್ಣು ಶಯನ ಮಾಡಿರ್ತಾ ಆ ಇಡೀ ಭೂಮಿಗೆ ಅಧಿಪತಿ ನಾಗ. ಆ ನಾಗನ ನಾವು ತುಳುನಾಡಿಲಿ ಆರಾಧನೆ ಮಾಡಿಕೊಂಡು ಬರಬೇಕು ಹೇಳಿ ವಿಶೇಷವಾಗಿ ಆ ಮಣ್ಣಿಲಿ ನಮಗೆ ಯಾವುದೇ ಕೃಷಿ ಸ ಉತ್ಪತ್ತಿ, ಕೃಷಿ ಸಂಪನ್ನ.
ವಾಯಕರೆ ನಾಗಂಗೆ ನಾವು ಪಂಚಾಮೃತಾದಿ ಅಭಿಷೇಕ ಹಾಗೆ ತಂಬಿಲಂಗಳ ಮಾಡೇಕು ಹೇಳಿ ಮದಾರು ದೈವಜ್ಞರು ಹೇಳ್ತವು. ಹಾಗೆ ತದರಿನ ನಂತರ ಒಂದೊಂದೇ ಹಬ್ಬಂಗ ಶುರುವಾಯಿತು. ಅಷ್ಟಮಿ, ಹಾಗೆ ಚೌತಿ, ಹಿಂಗೆ ಆಗಿ ಆಗಿ ನವರಾತ್ರಿ, ಶರದೃತುವಿಲಿ ಒಂಬತ್ತು ದಿನ ಆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿಯಾದ ದುರ್ಗಾ ಮಾತೆಯ ಆರಾಧನೆ. ಹಾಗೆ ಆ ದಶಮಿ ದಿನ ವಿದ್ಯಾಮಾತೆಯ ಆರಾಧನೆ. ಇದೆಲ್ಲ ನಮ್ಮ ಮಠಲ್ಲಿಯೂ ಈ ವರ್ಷ ವಿಶೇಷವಾಗಿ ಶ್ರೀದೇವಿ ಲಲಿತೋಪಾಖ್ಯಾನ ಎಂಬ ಆ ಲಲಿತಾ ಸಹಸ್ರನಾಮದ ವಿಶೇಷವಾದಂತಹ ಗುರುಗಳು ಅದರ ಪ್ರವಚನ ಮಾಡಿದ್ದವು. ಎಲ್ಲರಿಗೂ ಗೊಂತಾವುತ್ತಂಗೆ ಅವು ಹೇಳಿ ಪ್ರತಿಯೊಂದು ಈಗಣ ವ್ಯವಸ್ಥೆಯಲ್ಲಿ ನಮಗೆ ಗೊಂತಾವುತ್ತಂಗೆ ಮಾಡಿದ್ದವು. ಹಾಗೆ ಈ ಬಲಿ ಬಲೀಂದ್ರ ಹೇಳಿದರೆ ಅವ ವಿಷ್ಣು ಭಕ್ತನೂ ಅಪ್ಪು. ಅವ ಇಂದ್ರ ಪದವಿಯ ಸೇವೆಕ್ಕೂ ಹೇಳಿ ಅವ ತಪಸ್ಸು ಮಾಡಿದಾಗಿ ಬಲಿರಾಜ ಹೇಳಿ ಅವಂಗೆ ವಿಶೇಷ. ಹಾಗೆ ಆದರೆ ಅವಂಗೆ ಅವನ ಕೈಗೆ ಮಹಾವಿಷ್ಣು ವಾಮನಾವತಾರಲ್ಲಿ ಹೋಗಿ ಅವನಲ್ಲಿ ಅವ ಕೇಳ್ತಾ ದಾನ ಕೊಡೇಕು ನೀನು ಹೇಳಿ. ಹಾಗೆ ದಾನ ಕೊಡೇಕು ಹೇಳುವಾಗ ಮೂರು ಭೂಮಿ ಎಂತ ಕೇಳಿದ್ರು ಕೊಡುತ್ತೆ ಹೇಳುವಾಗ ಇಡೀ ಭೂಮಿಯ ಅವನ ಭೂಮಿಯ ಎರಡು ಪಾದಲ್ಲಿ ಅಳದ. ಹಾಗೆ ಇನ್ನೊಂದು ಪಾದ ಎಲ್ಲಿ ಮಡೆಯಕು ಹೇಳುವಾಗ ಎನ್ನ ತಲೆಲೇ ಮಡಗು ಮಡಗಿ ಹೇಳಿ ವಾಮನ ಆ ಮೂರ್ತಿಯಲ್ಲಿ ಮಹಾವಿಷ್ಣುವಿನಲ್ಲಿ ಹೇಳಿದ. ಅಷ್ಟು ಭಕ್ತಿಯ ರಾಜ ಅವ. ಅಂಬಗ ನಿನ್ನ ತಲೆಯಲ್ಲಿ ಮಡಗಿ ನಿನ್ನ ಆನು ತಗ್ಗಿಸಿರೆ ಅಷ್ಟಪ್ಪಗ ಅವ ಒಂದು ಕೇಳುಂಡಿದ, ವರ್ಷಕ್ಕೆ ಮೂರು ಸರ್ತಿ ನಿನ್ನ ಭಕ್ತನಾಗಿ ಆನು ಜಗತ್ತಿಲಿ ಕಾಣಿಸಿಕೊಳ್ಳಿಕ್ಕೆ ನನಗೆ. ಹಾಗೆ ಈ ಬಲಿರಾಜ ಮೂ ವರ್ಷಲ್ಲಿ ಮೂರು ದಿನ ಭೂಮಿಲಿ ಕಾಣಿಸಿಕೊಂಡು ಆ ಗೃಹಸ್ಥರಿಂದ ತುಳು ತುಳುವರಿಂದ ಈ ತುಳುನಾಡಿಲ್ಲಿ ಬಲೀಂದ್ರ ಆರಾಧನೆ ಅದು ಪ್ರಾಚೀನವಾದಂತಹ ಭೂತಸ್ಥಾನಗಳಲ್ಲಿ ಪ್ರತಿಯೊಂದು ಕಡೆಯಲ್ಲಿಯೂ ಅವ ಹೇಳಿದಂಗೆ ಇದು ಬಾಳೆ ದಂಡಿನ ಇದರಿಂದ ಅಲಂಕಾರ ಮಾಡಿ ಪೂಜೆ ಮಾಡುತ್ತಾ ಕ್ರಮ ನಮ್ಮ ಇದಲ್ಲಿದ್ದು. ಹಾಗೆ ಹಾಲೇ ಮರದ ಆ ಕೊಂಬೆಂದ ನಾವು ಆರಾಧನೆ ಮಾಡುವಂತಹ ಇದು ಆ ಭೂತಸ್ಥಾನಗಳಲ್ಲಿದ್ದು. ಹಾಗೆ ಒಂದು ತಿಂಗಳು ದಿನ ಕೆಲವು ಈ ತುಳಸಿ ಪೂಜೆಯವರೆಗೆ ನಾವು ಇಂದಿನಿಂದ ಶುರುವಾದರೆ ಹಬ್ಬದ ಆಚರಣೆ ಮಾಡ್ತಾ ಬಂದು ತುಳಸಿ ಪೂಜೆಯ ದಿನ ಆ ನೆಲ್ಲಿಕಾಯಿಯ ಹಾಗೂ ಇದನ್ನು ಆ ಹುಳಿ ಸಸಿಯನ್ನು ಎಲ್ಲ ತುಳಸಿಗೆ ಮಡಗಿ ಪೂಜೆ ಮಾಡುವಂತಹ ಕ್ರಮ. ಹಾಗೆ ಈ ಬಲೀಂದ್ರನ ಪೂಜೆಯ ಸಂದರ್ಭದಲ್ಲಿ ನಾವು ಜಗನ್ಮಾತೆ ಬ್ರಹ್ಮ ವಿಷ್ಣು ಮಹೇಶ್ವರ ಸಾನ್ನಿಧ್ಯ ಇಪ್ಪಂತಹ ಆ ತುಳಸಿ ಮಾತೆಯ ಆರಾಧನೆ ಮಾಡುವಂತಹ ಕ್ರಮ. ಹಾಗೆ ಬಲೀಂದ್ರನನ್ನು ಮಹಾವಿಷ್ಣು ಭಕ್ತ ಅವಂಗೆ ಅರ್ಚನೆ ಪೂಜೆ ಎಲ್ಲ ಮಾಡುವಾಗ ನಾವು ತುಳಸಿಗೆ ಮೊದಲ ಪೂಜೆ ವಿಶೇಷವಾದಂತಹ ಮಾಂಸ ಭಕ್ಷ್ಯಗಳಿಂದ ನಾವು ಮಾಡುವಂತಹ ಹಬ್ಬಲ್ಲಿ ನಮ್ಮ ಎಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಒಂದು ಸಂತೋಷದಿಂದ ಆ ದೀಪವೆಲ್ಲ ಹಚ್ಚಿ ನಾವು ಮೊದಲಾಣವು ಮಾಡಿಟ್ಟಿದ್ದು. ಅದೇ ಪ್ರಕಾರವಾಗಿ ಮುಂದಿನ ನಮ್ಮ ಪರಂಪರೆಗೆ ನಾವೆಲ್ಲರೂ ಅಜ್ಜಂದ್ರಿಗೆ ಕೆಲವು ಅಜ್ಜಂದ್ರದ ಸಣ್ಣ ಮಕ್ಕಳಿಗೆ ಹೇಳಿಕೊಡಬೇಕು, ಹಾಗೆ ಗೃಹಸ್ಥರು ಕೂಡ ಹೇಳಿಕೊಡಬೇಕು. ಮುಂದೆ ಈ ಎಲ್ಲ ಆರಾಧನೆಯು ಇದೆಲ್ಲ ಮುಂದೆ ಮುಂದೆ ಅವಿಚ್ಛಿನ್ನವಾಗಿ ಆಗಲಿ. ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪಿಯಾದ ಆಹಾ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಇಪ್ಪಂತಹ ಅದು ವೃಂದೆ ಹಾಗೂ ಮಹಾವಿಷ್ಣುವಿನ ವಿಶೇಷ ಸಾನ್ನಿಧ್ಯ. ಹಾಗೆ ಬಲಿರಾಜನು ವಿಷ್ಣು ಭಕ್ತನಾಗಿ ಜಗತ್ತಿಗೆ ಮೂ ವರ್ಷದಲ್ಲಿ ಮೂರು ದಿನ ಅನುಬತ್ತೇಳಿ ವಿಷ್ಣುವಿನಲ್ಲಿ ಆ ವರವ ಕೇಳಿದ. ಹಾಗೆ ವಿಷ್ಣು ತಥಾಸ್ತು ಹೇಳಿ ಅವನಿಗೆ ಮೋಕ್ಷ ಕೊಟ್ಟ. ಹಾಗೆ ನಾವು ಈ ಪ್ರತಿಯೊಂದು ಮಣ್ಣಿಲಿಯೂ ಕೂಡ ವಿಶೇಷವಾಗಿ ಕೃಷಿ ಉತ್ಪನ್ನಂಗೋ ಬೆಳೆ ಭಾಗ್ಯಂಗೋ ಎಲ್ಲ ಆಯಕಾರೆ ತುಳಸಿ ಪೂಜೆ ಹಾಗೂ ಬಲೀಂದ್ರ ಪೂಜೆಯನ್ನು ಮೂರು ದಿನ ಮಾಡಿ ಬಲಿರಾಜಂಗೆ ಅವಲಕ್ಕಿಯ ವಿಶೇಷವಾದಂತಹ ನೈವೇದ್ಯ ಮಾಡಿ ಮರುದಿನ ವಿಸರ್ಜನೆ ಮಾಡಿ ಹರಿಯುವ ನೀರಲ್ಲಿ ಅವನನ್ನು ಬಿಡುವಂತಹ ಒಂದು ಕ್ರಮ. ಇದೆಲ್ಲ ನಮ್ಮ ವಿಶೇಷವಾದಂತಹ ಪೂಜಾ ಕ್ರಮದಲ್ಲಿ ಬಲಿರಾಜ ಪೂಜೆಯಡಿಯೇ ಇದ್ದು, ಇದರ ನಾವು ಬೋಧಾಯನ ನಿತ್ಯಕರ್ಮ ಪ್ರದೀಪಲ್ಲಿಯೂ ಕೂಡ ಈ ಪುಸ್ತಕದಲ್ಲಿ ಶಿವರಾತ್ರಿಯ ಪ್ರದೋಷಾರ್ಘ್ಯೆ ಹಾಗೆ ಬಲಿರಾಜನ ಪೂಜೆ ವಿಶೇಷ. ಇದೆಲ್ಲ ವಿಷ್ಣು ಭಕ್ತನಾಗಿ ಅವನನ್ನು ನಾವು ಆರಾಧನೆ ಮಾಡುವಂತಹ ಕ್ರಮ. ಇದೆಲ್ಲ ಪ್ರತಿಯೊಬ್ಬರೂ ಕೂಡ ಅವಿಚ್ಛಿನ್ನವಾಗಿ ಅನೂಚಾನವಾಗಿ ಎಲ್ಲರಿಗೂ ಕೂಡ ಹೇಳಿಕೊಡುವಂತಹ ಹಿರಿಯರಿಂದ ನಡೆಯಲಿ. ಇದು ವಿಶೇಷವಾಗಿ ಇಂದು ಗುರುಗಳ ಸಾನ್ನಿಧ್ಯ ಇಪ್ಪಂತಹ ಪಾದುಕೆ ನಮ್ಮಲ್ಲಿಗೆ ಬಪ್ಪದು. ಇದು ಕೂಡ ಈ ದೀಪಾವಳಿಯ ವಿಶೇಷ ಸಂದರ್ಭದಲ್ಲಿ ನಮಗೆ ನಮಗೆ ಅವು ಪರಂಪರೆಯಿಂದ ಅನುಗ್ರಹಿಸುತ್ತವು. ಇದೆಲ್ಲ ನಮ್ಮ ಯೋಗ ಭಾಗ್ಯವೇ ಸರಿ ಹೇಳಿ ನಾವು ಗ್ರಹಿಸಿದರೆ ಅದೆಲ್ಲ ಆ ಆಗುವಂತಹ ಕಾರ್ಯ ಅಲ್ಲ. ಆದರೆ ದೇವರ ಅನುಗ್ರಹದಿಂದಲೇ ಇದೆಲ್ಲ ನಡೆತು ಹೇಳಿ ಎಲ್ಲರಿಗೂ ಕೂಡ ಶುಭವಾಗಲಿ ಹೇಳಿ ಆಶೀರ್ವಾದ ಮಾಡ್ತೀವಿ. ಹಾಗೆ ದೇವತಾ ಅನುಗ್ರಹ ಎಲ್ಲರಿಗೂ ಇರಲಿ ಹೇಳಿ ವೇದಮಾತೆಯಲ್ಲಿ ಪ್ರಾರ್ಥಿಸಿ.
ವರುಣೋ ಧ್ರುವಂ ದೇವೋ ಬೃಹಸ್ಪತಿ. एतावन्तो वै देवानां एवास्मै सवान् प्रयच्छन्ति तेनं विश्वतः परमानगुं हरिं विश्वमेवेदं पुरुषः विश्वात्मानं परायणं नारायण परो ज्योतिरात्मा नारायणः परः नारायण परं ब्रह्म तत्त्वं नारायणः परः नारायण
ಬರೆಕೊಳ್ಳಿ ವಿನಂತಿಸುತ್ತಾ ಇದ್ದೇವೆ. ನಾವೆಲ್ಲರಿಗೂ ಕೂಡ ಗೊತ್ತಿಪ್ಪ ಹಾಗೆ ಹಬ್ಬ ಆರಂಭದ ದಿನ ಹಾಗೆ ಬರ್ತಾ ಇದ್ದು.
विश्वस्यायतनं महत् सन्ततगुं शिलाभिस्तुतं पत्याकोशसन्निभं तस्यान्ते सुशिरकं सूक्ष्मं तस्मिन् सर्वं प्रतिष्ठितम्। नीलतो यदमध्यस्ताद्विद्युल्लेखे भास्वर नमो वयं वै श्रवणाय कुर्महे समे कामान् कामकामाय मह्यम् कामेश्वरो वै श्रवणो ददातु। कुबेराय वै श्रवणाय महाराजाय नमः। कल्यात्या अनन्तरायाय सर्वस्तोतिरात्र उत्तमः भवति सर्वस्य।